ಓ, ಮನೆಯೆಲ್ಲ ಚೆನ್ನಾಗೇ ಅದೇ, ನಾನೆಲ್ಲ ಚೆನ್ನಾಗಿಲ್ಲ ಅನ್ಕೊಂಡೆ.
ಓ, ನಾಲ್ಕು ಸಾವಿರ ಬಾಡಿಗೆ, ಚೆನ್ನಾಗಿರ್ದೆ ಏನು?
ಇದು ಅಡ್ಗೆ ಮನೆನಾ? ಚೆನ್ನಾಗದೆ. ಆ ಮನೆಗಿಂತ ಈ ಮನೆನೇ ಚೆನ್ನಾಗದೆ.
ಹ್ಞೂ, ಚೆನ್ನಾಗದೆ.
ಅಡ್ಗೆ ಮನೆ ಇಷ್ಟ ಆಯ್ತು ನನಗೆ, ತುಂಬಾ ಚೆನ್ನಾಗಿದೆ.
ಇದು ನೋಡು ರೂಮು.
ರೂಮು ಚೆನ್ನಾಗದೆ. ನಾನು ಮಾಡೋದು ಬಾತ್ರೂಮ್ ಎರಡು ಒಂದೇ.
ಹ್ಞೂ, ಅಟ್ಯಾಚು.
ಹೆಚ್ಚು ಹಿಂಗಿರ್ಬೇಡ್ದಿತ್ತು, ಸಪ್ ಸಪ್ರೇಟ್ ಇರಬೇಕು. ನಂಗಂತೂ ಅಸಹ್ಯ ಕಣಪ್ಪ ಹಿಂಗಿದ್ರೆ.
ಸಿಟಿಲೆಲ್ಲ ಹಂಗೆ ಕಂದ್ಬಿಡು. ಇರ್ಲಿ, ಏನು ಮಾಡೋಕೈತೆ, ನಮ್ಮ ಅದೃಷ್ಟಕ್ಕೆ ಹೆಂಗೋ ಸಿಕ್ಕೈತೆ ಮನೆ. ಒಂದೇ ದಿನಕ್ಕೆ ಎಲ್ಲಿ ಸಿಕ್ತಿತ್ತು, ಹೆಂಗೋ ಸಿಕ್ಕದೆ.
ಹೋಗ್ಲಿ ಬಿಡು, ಇರ್ಲಿ.
ಹ್ಞೂ, ಎಷ್ಟು ಅಲ್ದೀವಿ.
ಇವ ಆಂಟಿ ಏನು ಕೇಳಲಿಲ್ವಾ? ಯಾವ ಊರು, ಎಷ್ಟು ಏಜ್ ನಿಮ್ಗೆ ಅಂತ ಏನು ಕೇಳಲಿಲ್ಲ?
ಇಲ್ಲ ಇಲ್ಲ, ಹಂಗೇನು ಕೇಳಲಿಲ್ಲ. ಅಡ್ವಾನ್ಸ್ ದುಡ್ಡು ಆಗಲೇ ಕೊಟ್ಟಿನಿ, ಇನ್ನೇನಿಲ್ಲ. ಮನೆ ಕ್ಲೀನ್ ಮಾಡ್ಕೊಂಡು ಇರೋದಷ್ಟೇ. ಒಂಚೂರು ಎಲ್ಲನೂ ಗುಡಿಸ್ಬಿಟ್ಟು ಒರ್ಸ್ಕೊಬಿಡದ.
ಏನು ಸಾಮಾನ್ಯ ಇಲ್ವಲ್ಲ, ಎಲ್ಲಾದ್ರೂ ಪಾತ್ರೆ ಸಾಮಾನುಗಳೆಲ್ಲ ಇದ್ದು ಇಲ್ಲಿ ಎಲ್ಲನೂ ತಗೋಬೇಕು.
ಹ್ಞೂ, ಅದೆಲ್ಲ ನಾನು ನೋಡ್ಕೋತೀನಿ. ಇವತ್ತೊಂದಿನ ಹೋಟ್ಲಲ್ಲಿ ತಂದು ಊಟ ಮಾಡ್ಕೊಳ್ಳೋದ. ಆಮೇಲೆ ಗೋಪಿ ಬತ್ತೀನಿ ಅಂದವನೆ. ಮಾಮೂಲಿ ಚಿಕ್ಕದು ಸಿಲಿಂಡ್ರ್ ಒಂದು ಐದು ಕೆ ಜಿ ಬರ್ತದಲ್ಲ ಗ್ಯಾಸ್ದು, ಒಂದು ಸ್ಟವ್ ಇರ್ತದಲ್ಲ ಅಂತ ಕೊಡ್ತೀನಿ ಅಂದವನೆ. ಒಂದೆರಡು ಪಾತ್ರೆ, ಒಂದೆರಡು ತಟ್ಟೆ, ಒಂದೆರಡು ಲೋಟ ಸಾಕಲ್ವಾ? ಇನ್ನೇನು ಬೇಕು ಇರೋದಿಬ್ರಿಗೆ?
ಆಯ್ತು ಬಿಡು, ಸದ್ಯಕ್ಕೆ ಇಲ್ಲಿ ನಿಧಾನಕ್ಕೆ ತಗೊಳ್ಳೋದ.
ನನ್ನ ತಾವು ಒಂದು ರೂಪಾಯಿನೂ ಇಲ್ಲ. ಗೋಪಿ ಸಂಜೆ ಬಂದು ಕರ್ಕೊಯ್ತೀನಿ, ಏನೇನು ಬೇಕು ತಕೊಂಡವನೆ. ಪಾಪ ಹೊಸಿ ಹೆಲ್ಪ್ ಮಾಡ್ತಿಲ್ಲ. ನಂಗೆ ಯಾರು ಹೆಲ್ಪ್ ಮಾಡೋರು? ನಾವು ಯಾವತ್ತೂ ಮರಿಬಾರ್ದು.
ಹ್ಞೂ ಪಾಪ ಎಲ್ಲ ಹೆಲ್ಪ್ ಅವರೇ ಮಾಡಿದ್ದು, ನಮ್ಮ ಹತ್ರ ಒಂದು ರೂಪಾಯಿನೂ ದುಡ್ಡು ಐತಿತ್ತಿಲ್ಲ.
ಹೌದು, ಸಂಜೆ ಏನೇನು ಬೇಕು ಸಾಮಾನು ಬರ್ಕೊಡು, ಸ್ವಲ್ಪ ಸ್ವಲ್ಪನೇ ತತ್ತೀನಿ. ನಾನು ಹೋಟ್ಲಿಗೆ ಸೇರ್ಕೊಂಡಿದ್ನಲ್ಲ, ಇಲ್ಗ ಹತ್ರನೇ ಇನ್ನೂ ಒಳ್ಳೇದೇ ಆಯ್ತು. ನಡ್ಕೊಂಡೆ ಹೋಗಿ ನಡ್ಕೊಂಡೆ ಬರ್ಬೋದು.
ಓ ಹಂಗಾರ್ ಸರಿ.
ಸರಿ, ಎಲ್ಲನೂ ಕ್ಲೀನ್ ಮಾಡ್ಕೊ, ಗುಡಿಸ್ಬಿಟ್ಟು ಎಲ್ಲನೂ ಒರೆಸ್ಬಿಡು. ಇವತ್ತೇನು ಮನೇಲಿ ಸಾಮಾನಿಲ್ಲ, ಅಡುಗೆ ಮಾಡೋಕ್ಕಾಯ್ಕಿಲ್ಲ, ಹೋಟ್ಲಲ್ಲೇ ತತ್ತೀನಿ, ನಾಳೆಯಿಂದ ಮಾಡುವೆ.
ಹ್ಞೂ ಸರಿ ಸರಿ.
ಇಲ್ಲ ಅದೇ ನೋಡು ಬರ್ಲು. ಎಷ್ಟೊಂದು ಧೂಳದೇ ಇಲ್ಲ ಅಲ್ಲವ? ಎಲ್ಲ ಚೆನ್ನಾಗಿ ಕುಡ್ಸ್ಕೊ. ಕುಡಿಲ್ ಬರಲ್ಲ, ಮೇಲೆಲ್ಲ ಧೂಳು ಹೊಡಿತೀನಿ.
ತಗೋ. ಏನೋ ಅಲ್ಲೇ ನೋಡು. ಅಯ್ಯೋ, ಯಾರು ಇದ್ದಿತ್ತಿಲ್ವೇನೋ ಇಷ್ಟೊಂದು ಧೂಳದೆ.
ನಾಳೆ ಒಂದು ಆರು ತಿಂಗಳೇ ಆಗಿತ್ತಂತೆ, ಯಾರೂ ಬಂದಿಲ್ವಂತೆ ಮನೆಗೆ.
ಅದಕ್ಕೆ ಎಷ್ಟು ಮಟ್ಕದೆ.
ಹ್ಞೂ, ಏನು ಇಷ್ಟ ಆಗ್ಲಲ್ವಾ ಹಾಕು.
ಆ ಕಿಟಕಿ ತಾವು ಹೊಡ್ಕೋ ಧೂಳ. ನೋಡಲ್ಲಿ.
ಇಲ್ಲ.
ಹ್ಞೂ ನೋಡಲ್ಲಿ. ಅಮ್ಮ,
ಏನಾಯ್ತು ಬಂಗಾರಿ?
ಧೂಳು ಕಣ್ಣು ಬಿದ್ಬಿಡ್ತು.
ಯಾಕೆ ನೋಡ್ತಿದ್ದೇನೋ?
ಹ್ಞೂ ಧೂಳೇನೋ ಕಣ್ಣು ಬಿದ್ಬಿಡ್ತು.
ಬಿಡು ಬಿಡು, ಉಜ್ಬೇಡ, ಎಲ್ಲ ಕಣ್ಣು ರುಬ್ತೀನಿ. ಕಣ್ಬಿಡು ಸರಿಯಾಗಿ.
ಅರುಣ್, ನಿನ್ನನ್ನು ಎಷ್ಟು ಪ್ರೀತಿಸ್ತೀಯಲ್ವಾ?
ಯಾಕೆ ಬಂಗಾರಿ, ನಿನಗೆ ಗೊತ್ತಿಲ್ವಾ ನಾನು ನಿನ್ನ ಎಷ್ಟು ಇಷ್ಟಪಡ್ತೀನಿ ಅಂತ?
ಹ್ಞೂ ಗೊತ್ತು, ಅದಕ್ಕೆ ತಾನೇ ನಿನ್ನ ನಂಬಿ ನಿನ್ನ ಜೊತೆ ಎಲ್ಲಾರನ್ನೂ ಬಿಟ್ಟು ಬಂದಿರೋದು.
ನಾನು ಅಷ್ಟೇ, ನೀನೇ ಮುಖ್ಯ, ನೀನೇ ಬೇಕು ಅಂತ ನಮ್ಮಪ್ಪ ಅಮ್ಮ ಆಸ್ತಿ ಮನೆ ಎಲ್ಲನೂ ಬಿಟ್ಟು ಬಂದಿದ್ದೀನಿ.
ನಿಜವಾಗ್ಲೂ ನಾನು ತುಂಬ ಪುಣ್ಯ ಮಾಡಿದ್ದೆ ನಿನ್ನಂಥವನ ಮದುವೆ ಆಗಕ್ಕೆ.
ನಾನು ಅಷ್ಟೇ, ನಾವು ಯಾವಾಗಲೂ ಖುಷಿ ಖುಷಿಯಾಗಿ ಹೀಗೆ ಇರಬೇಕು, ಚೆನ್ನಾಗಿ ಬದುಕಬೇಕು. ಓಡ್ ಬಂದಿದ್ದಕ್ಕೂ ಚೆನ್ನಾಗಿ ಬದುಕು ತೋರಿಸ್ಬೇಕು. ಅದಕ್ಕೆ
ಅದಕ್ಕೆ ಏನು ಮಾಡಬೇಕು?
ಬಂಗಾರಿ, ನಾವಿಬ್ಬರು ಚೆನ್ನಾಗಿ ಬದುಕಬೇಕು, ಚೆನ್ನಾಗಿರ್ಬೇಕು ಅಂದರೆ ಇವಾಗ ದುಡ್ಡೇ ಮುಖ್ಯ ಅಲ್ವಾ?
ಹೌದು, ದುಡ್ಡು ತುಂಬಾನೇ ಮುಖ್ಯ.
ಅದಕ್ಕೆ ನಾನು ಒಬ್ಬ ಕೆಲಸ ಮಾಡಿದ್ರೆ ಸಾಲದು, ನೀನು ಕೆಲ್ಸಕ್ಕೆ ಹೋಗು, ಇಬ್ಬರು ದುಡಿದ್ರೆ ಆರಾಮಾಗಿರ್ಬೋದು.
ಏನು ನಾನಾ? ಹೋಗೋ.
ಅಮ್ಮ.
ಯಾಕೆ ಬಂಗಾರಿ ಹೆಂಗೆ ತಳ್ಬಿಟ್ಟೆ?
ಮತ್ತಿನ್ನೇನು, ನಾನು ಕೆಲ್ಸಕ್ಕೆ ಹೋಗ್ಬೇಕಾ?
ಹೌದು, ಹೋದ್ರೆ ಏನು ತಪ್ಪು?
ಹ್ಞೂ, ನನಗಾಗಲ್ಲ ಕೆಲಸ ಮಾಡೋಕ್ಕೆ. ಯಾವ ಕೆಲಸ ಮಾಡೋಕ್ಕಾಗುತ್ತೆ? ನಾನು ಮನೇಲೇ ಇರ್ತೀನಿ, ನೀನೇ ಹೋಗು.
ಏ ಬಂಗಾರಿ, ನೀನೇ ಹೇಳ್ದೆ ಅಲ್ವಾ ನಾವಿಬ್ರು ಚೆನ್ನಾಗಿರ್ಬೇಕು ಅಂತ. ಚೆನ್ನಾಗಿರ್ಬೇಕು ಅಂದರೆ ದುಡ್ಡು ಮುಖ್ಯ ಅಲ್ವಾ? ಒಬ್ಬನೇ ದುಡಿದ್ರೆ ಸಾಕಾಗಲ್ಲ, ಅದಕ್ಕೆ ನೀನು ಹೋದರೆ ಸರಿ ಹೋಗುತ್ತೆ ಅಂತ. ಇನ್ನು ಗೋಪಿಗೆ ಸಾಲ ತೀರಿಸ್ಬೇಕು, ಪಾಪ ನಲ್ವತ್ತೈವತ್ತು ಸಾವಿರ ಕಂಡು ಅವನಿಗೆ ಕೊಡಬೇಕು. ಅದನ್ನೆಲ್ಲ ಯಾವಾಗ ಸಾಲ ತೀರ್ಸೋದು? ಅದಕ್ಕೆ ಇಬ್ಬರು ಕೆಲ್ಸಕ್ಕೆ ಹೋದರೆ ಸರಿ ಹೋಗುತ್ತೆ. ಒಬ್ರದ್ದು ಖರ್ಚಾದರೆ ಇನ್ನೊಬ್ರದ್ದು ಸೇವ್ ಮಾಡ್ಬೋದಲ್ವಾ? ನಾವು ಸ್ವಲ್ಪ ಬುದ್ಧಿವಂತರಾಗಿ ಯೋಚನೆ ಮಾಡಬೇಕು. ಹಿಂಗೆ ಎಷ್ಟು ದಿನ ಇರೋಕ್ಕಾಗುತ್ತೆ?
ಯಾಕೆ ನಿನ್ಗೇನು ಕಡಿಮೆ ಆಗಿದೆ? ನಿಮ್ಮ ಅಪ್ಪನ ಹತ್ರ ಹೋಗ್ಬೋದಲ್ವಾ? ಒಬ್ಬನೇ ಮಗ ಅಂತೀಯ, ಅಷ್ಟೆಲ್ಲ ಆಸ್ತಿ ಯಾರಿಗೆ? ನಿನಗೆ ತಾನೇ?
ಹೋಗ್ಬೋದು, ಆದರೆ ಅವ್ರಾಗ ಅವರೇ ಕರೆಗಂಟ ಹೋಗೋದು ಬೇಡ ಅಂದ್ಕೊಂಡಿದ್ದೀನಿ. ಅಲ್ಲಿವರೆಗಾದರೂ ಗೋಪಿ ಸಾಲನಾದರೂ ತೀರಿಸ್ಬೇಕು ತಾನೆ. ಅದಕ್ಕೆ ನೀನು ಹೋಗು ಕೆಲಸಕ್ಕೆ. ಗೋಪಿಗೆ ಹೇಳಿದ್ದೀನಿ, ನಿನ್ಗಿನ್ನೂ ಹದಿನೆಂಟು ವರ್ಷ ಬೇರೆ ಆಗಿಲ್ಲ ಅಲ್ವಾ, ಅದಕ್ಕೆ ಅಥವಾ ಬಟ್ಟೆ ಅಂಗಡಿಲಿ ಕೆಲಸ ನೋಡ್ತೀನಿ ಅಂದಾನೆ. ಪಾಪ ಎಷ್ಟು ಹೆಲ್ಪ್ ಮಾಡ್ತಾನೆ ಅಲ್ವಾ, ಅವನೇ ಕೆಲಸನೇ ಎಲ್ಲರೂ ಕೇಳ್ತೀನಿ ಬಟ್ಟೆ ಅಂಗಡಿಲಿ ಅಂದಾನೆ. ನೀನು ಹೋಗು ಆಯ್ತಾ?
ಏ ಆಗಲ್ಲ ನನಗೆ, ನಾನೇ ಕೆಲ್ಸಕ್ಕೆ ಹೋಗ್ಲಿ? ನನಗೆ ಮನೇಲೇ ಕೆಲಸ ಮಾಡೋಕ್ಕಾಗಲ್ಲ. ನಿನ್ನ ಬಟ್ಟೆ ಅಂಗಡಿಗೆ ಹೋಗಿ ಅಲ್ಲೆಲ್ಲ ಟಾರ್ಚರ್ ಕೊಡ್ತಾರಂತೆ.
ಯಾರು ಹೇಳಿದಂಗಂತ? ನೀನೇನು ಹೋಗಿದ್ದೆ ಆಗಲೇ?
ಇಲ್ಲ, ನಮ್ಮೂರಲ್ಲೊಬ್ರು ಹೋಯ್ತಿರೋರು ಹೇಳಿದ್ರು.
ಹಂಗೇನೂ ಇಲ್ಲ, ಕರೆಕ್ಟಾಗಿ ಕೆಲಸ ಮಾಡಿದ್ರೆ ಏನಾಯ್ತದೆ? ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಬೇಡ. ನಾವು ಚೆನ್ನಾಗಿರ್ಬೇಕೋ ಬೇಡವೋ?
ಚೆನ್ನಾಗಿರ್ಬೇಕು ಅಂದರೆ ಕೆಲಸ
ಚೆನ್ನಾಗಿರ್ಬೇಕಂದ್ರೆ ಕೆಲಸ ಮಾಡಲೇಬೇಕು.
ಯಾಕೆ ಮಾಡಬೇಕು? ನಿಮ್ಮ ಮನೆಗೆ ಹೋಗೋಣ ನಡಿ. ಯಾಕೆ ಸೇರ್ಸಲ್ಲ? ನೀನ ಮನೆ ಮಗ ತಾನೇ, ನಾನು ಎಲ್ಲೂ ಹೋಗಲ್ಲ, ಇಲ್ಲೇ ಇರ್ತೀನಿ ಅಂತ ಹೇಳು.
ಹಂಗೆಲ್ಲ ಹೇಳಕ್ಕಾಯ್ತದಾ? ಪಾಪ ನಾವು ತಪ್ಪು ಮಾಡಿದೀವಿ ತಾನೇ, ಅವ್ರಿಗಿಷ್ಟ ಇಲ್ದಿರೋ ಕೆಲಸ ಮಾಡಿದ್ದೀವಿ. ಅವ್ರಾಗ ಅವರೇ ಪ್ರೀತಿಯಿಂದ ಕರೆಯೋವರೆಗೂ ಹೋಗೋದು ಬೇಡ ಅನ್ಕೊಂಡಿವ್ನಿ.
ಮತ್ತೆ ಹಿಂಗೆ ಕಷ್ಟಪಡಕ್ಕಾಯ್ತದಾ?
ಇಬ್ಬರು ಜೊತೆಯಾಗಿ ಕಷ್ಟಪಡೋಣ, ಕಷ್ಟ ಅಂತ ಅನ್ಸಲ್ಲ.
ಏ ಹೋಗು, ನಂಗೆ ಕೆಲಸ ಮಾಡೋಕ್ಕಾಗಲ್ಲ, ನನ್ನ ಮನೇಲೇ ಇರ್ತೀನಿ.
ಹಂಗಂದ್ರೆ ಹೆಂಗೆ ಬಂಗಾರಿ? ನನ್ನ ಪರಿಸ್ಥಿತಿ ನಿನಗೆ ಗೊತ್ತು ತಾನೇ. ನನಗೆ ಬರೀ ಹತ್ತು ಸಾವಿರ ಕೊಡ್ತಾರೆ ಅಷ್ಟೇ, ಮನೆ ಬಾಡಿಗೆನೇ ನಾಲ್ಕು ಸಾವಿರ ಕಟ್ಟಬೇಕು.
ಹ್ಞೂ, ನಾಲ್ಕು ಸಾವಿರ ಬಾಡಿಗೆ, ಇನ್ನೊಂದು ಆರು ಸಾವಿರ ಮನೆ ಖರ್ಚು ಆಗುತ್ತಲ್ಲ, ನೀನು ಬೇಕು ಸರಿ ಹೋಗುತ್ತಲ್ಲ ಬಿಡು.
ಅದು ಸರಿ ಆದರೆ ಸಾಕ, ಅದು ಗ್ಯಾರಂಟಿ ಇಲ್ಲ. ಒಂದಿನ ರಜಾ ಮಾಡ್ದಂಗೆ ಹೋದರೆ ಅದು ಅಲ್ಲದೆ ನಾವು ಅವನಿಗೆ ಸಾಲ ಕೊಡೋದು ಯಾವಾಗ? ಪಾಪ ಹಿಂದೆ ಮುಂದೆ ಯೋಚನೆ ಮಾಡಿದೆ ನಮ್ಗೆ ಅಷ್ಟೆಲ್ಲ ಹೆಲ್ಪ್ ಮಾಡ್ತಿದ್ದಾನೆ. ಇವಾಗಿನ ಕಾಲದಲ್ಲಿ ಆ ರೀತಿ ಯಾರು ಹೆಲ್ಪ್ ಮಾಡ್ತಾರೆ ನೀನೇ ಹೇಳು? ಅದಕ್ಕೆ ನನ್ನ ದುಡ್ಡು ಮನೆ ಖರ್ಚಾದ್ರೆ ನಿಂದು ಅವನಿಗೆ ಸಾಲನಾರು ಕೊಟ್ಬಿಡ್ಬೋದಲ್ಲ ಅಂತ.
ಆದ್ರೂ ನಾನು ಕೆಲ್ಸಕ್ಕೆ ಹೋಗೋದಂದ್ರೆ
ಯಾಕೆ ಬಂಗಾರಿ ಇಷ್ಟೇನಾ? ನನ್ನ ಪರಿಸ್ಥಿತಿನೇ ನಿನ್ಗೆ ಅರ್ಥ ಆಗ್ತಿಲ್ವಲ್ಲ. ಸ್ವಲ್ಪ ದಿನ ಅಷ್ಟೇ, ನಮ್ಮ ಅಪ್ಪ ಅಮ್ಮನ ಮನಸ್ಸು ಯಾವಾಗ ಬದಲಾಯ್ತದೋ ಗೊತ್ತಿಲ್ಲ. ಅಲ್ಲಿವರೆಗೂ ಅಷ್ಟೇ, ಅವ್ರು ಬಾ ಅಂದ ತಕ್ಷಣ ಹೊರ್ಟೋಗ್ಬಿಡೋಣ, ಸರಿನಾ? ಅಲ್ಲಿವರೆಗೂ ಅಡ್ಜಸ್ಟ್ ಮಾಡ್ಕೋ. ಬಟ್ಟೆ ಅಂಗಡಿಲಿ ಏನು ಬಟ್ಟೆ ತೋರಿಸೋದು ಅಷ್ಟೇ ತಾನೇ, ಇನ್ನೇನು ಕೆಲಸ ಇರುತ್ತೆ? ಒಂದು ಆರು ಸಾವಿರ ಕೊಡ್ಬೋದು, ಅದು ನಾನು ಸಾಲ ಕೊಡೋಕ್ಕಾದ್ರೂ ಆಗುತ್ತೆ. ಪ್ಲೀಸ್ ಬಂಗಾರಿ, ನಿನಗೋಸ್ಕರ ಎಷ್ಟೆಲ್ಲ ರಿಸ್ಕ್ ತಗೊಂಡು ಇಷ್ಟೆಲ್ಲ ಮಾಡ್ತಾಯಿದ್ದೀನಿ, ನೀನು ನನ್ನ ಜೊತೆ ಕೈ ಜೋಡಿಸ್ಬೇಕು ತಾನೆ. ಸ್ವಲ್ಪ ದಿನ ಅಷ್ಟೇ, ಆಮೇಲೆ ಎಲ್ಲ ಸರಿ ಹೋಗುತ್ತೆ. ನಾನು ನಾಳೆ ನಾಡ್ದು ಅಮ್ಮಂಗೆ ಫೋನ್ ಮಾಡ್ತೀನಿ. ಅಪ್ಪಂಗಂತೂ ಮಾಡೋಕ್ಕೆ ಭಯ, ಅಮ್ಮಂಗೆ ಮಾಡಿ ಕೇಳ್ತೀನಿ ಅಪ್ಪ ಏನಂತಿದ್ದು, ಅಲ್ಲೆಲ್ಲ ಹೆಂಗಿದೆ ವಾತಾವರಣ ಅಂತ. ನೋಡೋದು ಅಮ್ಮ ಏನಂದದು.
ಸರಿ, ಆದರೆ
ಆದ್ರೆಗಿದ್ರೆ ಏನೂ ಇಲ್ಲ. ಪ್ಲೀಸ್ ನೀನು ಕೆಲ್ಸಕ್ಕೆ ಸೇರ್ಕೊ ಆಯ್ತಾ, ಯಾವ್ದಕ್ಕಾದ್ರೂ ಆಗುತ್ತೆ. ಮನೇಲಿ ಕುತ್ಕೊಂಡು ಬೇಜಾರು ಬೇಜಾರು ಅಂತ ಟಿ ವಿ ಇಲ್ಲ ಫೋನ್ ಇಲ್ಲ. ನೀನು ಫೋನು ತಗೋಬೋದು ಬೇಕಾರೆ, ಒಂದು ಸೆಕೆಂಡ್ಸು ಒಂದು ಐದು ಸಾವಿರ ರೂಪಾಯಿಗೆ ತಗೊಡ್ತೀನಿ. ತಿಂಗಳ ಕೆಲಸ ಮಾಡಿದ್ರೆ ಆಗುತ್ತೆ, ನೀನು ಫೋನ್ ತಗೋಬೋದು ಸರಿನಾ? ಅದಿಲ್ಲ ಅಂದರೂ ನಿನ್ನ ಖರ್ಚುಗಾರು ಆಯ್ತದೆ ತಾನೇ. ಅದು ಬೇಕು ಇದು ಬೇಕು ಅಂತೀಯ, ನಿನ್ನ ಖರ್ಚಿಗೆ ಮನೆ ಖರ್ಚುಗಾರು ಆದರೆ ಅಷ್ಟೇ ಸಾಕಲ್ವಾ?
ಸರಿ ಬಿಡು, ಆಯಿತು, ಹೋಯ್ತೀನಿ.
ನಿಜ ವೈದ್ಯ ತಾನೇ?
ಹೋಯ್ತೀನಿ. ನೀನು ಬಿಡ್ಬೇಕಲ್ಲ ಹೋಗ್ಲಿಲ್ಲ ಅಂದರೆ. ಮಹಾರಾಣಿ ಮಹಾರಾಣಿ ಥರ ನೋಡ್ಕೋತೀನಿ ಹಂಗೆ ಹಿಂಗೆ ಅಂತ ಹೇಳಿದೆಲ್ಲ ಸುಳ್ಳು ಅಲ್ವಾ? ಈಗ ನನ್ನೇ ಕೆಲ್ಸಕ್ಕೆ ಕಳಿಸ್ತಾ ಇದೆಯಾ?
ಮಹಾರಾಣಿ ಥರ ನೋಡ್ಕೋತೀನಿ ಅಂದೆ. ನಮ್ಮ ಮನೇಲಿ ಇರ್ತೀವಿ, ನಮ್ಮ ಅಪ್ಪ ಅಮ್ಮ ಎಲ್ಲ ಒಪ್ಕೋತಾರೆ, ನೀನು ರಾಣಿ ಥರ ನೋಡ್ಕೋಬೋದು ಅಂತ ನಾನು ಹಂಗೆ ಅನ್ಕೊಂಡೆ. ಅದು ಅಲ್ಲದೆ ನಾವು ಇವಾಗಲೇ ಮದುವೆ ಆಯ್ತೀವಿ ಅನ್ಕೊಂಡಿತ್ತಿಲ್ಲ. ನಿಧಾನಕ್ಕೆ ಒಪ್ಸಿ ಮನೆಯವರೆಲ್ಲರೂ ಒಪ್ಪಿಗೆ ತಗೊಂಡು ಮದುವೆ ಆಗೋಣ ಅನ್ಕೊಂಡೆ. ಏನೇನೋ ಆಗೋಯ್ತಲ್ಲ, ಮನೆ ಬಿಟ್ಟು ಹೊರಡ್ ಬರಂಗಾಯ್ತು.
ಹೌದು, ನಮ್ಮನೇಲೂ ಈಗಲೇ ಗೊತ್ತಾಯ್ತಿತ್ತಿಲ್ಲ. ಆ, ಭವ್ಯ ಮುಂಡೆಯಿಂದ ಹೆಂಗಾಗಿತ್ತು, ಜೊತೆಲೇ ಇದ್ಕೊಂಡು ಹೆಂಗೆ ಮಾಡ್ಬಿಟ್ಲು ನೋಡು.
ಬಿಡು, ಯಾರೋ ನಂಬಕ್ಕಾಯ್ಕಿಲ್ಲ, ಜೊತೆಲಿದ್ದವರೇ ಬೆನ್ನಕ್ಕೆ ಚೂರಿ ಹಾಕ್ತಾರೆ.
ಹೌದು.
ಬಿಡು ಆಯ್ತು, ಈಗ ಆಗಿದ್ರ ಬಗ್ಗೆ ಯೋಚನೆ ಮಾಡೋ ಬದಲು ನೀನು ಕೆಲ್ಸಕ್ಕೆ ಸೇರ್ಕೊ, ನಾನು ಕೆಲ್ಸಕ್ಕೆ ಸೇರ್ಕೋತೀನಿ. ಇಬ್ರು ಕೆಲಸ ಮಾಡ್ಕೊಂಡು ಆರಾಮಾಗಿ ನಮ್ಮ ಅಪ್ಪ ಅಮ್ಮ ಕರೆಯಗಂಟ ಹೋಗೋಣ, ಸರಿನಾ?
ಸರಿ ಆಯ್ತು ಬಿಡು, ಹೋಗ್ತೀನಿ. ಕೆಲಸ ನೋಡಿದ್ಯಾ?
ಗೋಪಿ ಹೇಳೋನೆ, ಬಟ್ಟೆ ಅಂಗಡಿಗಳಲ್ಲಿ ವಿಚಾರಿಸ್ತೀನಿ ಅಂತ.
ಸರಿ ಆಯ್ತು, ಹೊಟ್ಟೆ ಸಿತ್ತದೆ, ಮನೆಯೆಲ್ಲ ಒರೆಸ್ತಾ ಇರ್ತೀನಿ. ಹೋಟ್ಲಲ್ಲಿ ಊಟ ಕಟ್ಟಿಸ್ಕೊ ಬಂದ್ಬಿಡು, ಹೊಟ್ಟೆ ಸಿತ್ತದೆ.
ಹ್ಞೂ ಸರಿ ಆಯಿತು, ತತ್ತೀನಿರು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.